Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಆ ವ್ಯಕ್ತಿ ಆ ಗಡಿ ಜಿಲ್ಲೆಯ ಖ್ಯಾತ ಉದ್ಯಮಿ. ಅಮೆರಿಕಾದಲ್ಲಿ Pharmacy ಕಂಪನಿ ಮೂಲಕ ಕೋಟಿ ಕೋಟಿ ಸಂಪಾದನೆ ಮಾಡ್ತಿದ್ರು. ಆದ್ರೀಗ ಮನೆ ಮಠ, ಆಸ್ತಿ ಪಾಸ್ತಿ, ಹೆಂಡತಿ ಮಕ್ಕಳನ್ನ ಬಿಟ್ಟು ಈ ಸಮಾಜ ಸೇವೆಗೆ ಎರಡನೇ ಇನ್ನಿಂಗ್ಸ್ ಆರಂಭಿಸಿದ್ದಾರೆ.
ಕೂತು ತಿಂದರೂ ಕರಗದಷ್ಟು ಆಸ್ತಿ ಇತ್ತು. ಜೀವಮಾನ ಪೂರ್ತಿ ಐಷಾರಾಮಿಯಾಗಿ ಬದುಕಿದ್ರೂ ಖಾಲಿಯಾಗದಷ್ಟು ಹಣವಿತ್ತು. ಆದ್ರೆ ವೈರಾಗ್ಯ ಕಾಡ್ತಾ ಇದ್ದಂತೆ ಈ ಕೋಟ್ಯಾಧಿಪತಿ ಇಂದು ಸನ್ಯಾಸಿಯಾಗಿದ್ದಾರೆ. ಕೋಟಿ ಕೋಟಿ ಸಂಪಾದಿಸಿದ್ದ ಉದ್ಯಮಿ ಈಗ ಜೈನ ಮುನಿ. ಮನೆ ಮಠ ಕುಟುಂಬ ಬಿಟ್ಟು ಸನ್ಯಾಸತ್ವ ಸ್ವೀಕಾರ. ಈ ವ್ಯಕ್ತಿಯೇ ಸನ್ಯಾಸತ್ವ ಸ್ವೀಕರಿಸಿರುವ ಉದ್ಯಮಿ. ಮೂಲ ಹೆಸರು ದಿಲೀಪ್ ಕುಮಾರ್ ದೋಕಾ. ಈಗ ಸುಬೋಧ್ ಮುನಿಯಾಗಿದ್ದಾರೆ. Raichur ಮೂಲದ ದಿಲೀಪ್ ಕುಮಾರ್ Pharmacy ಕಂಪನಿ ನಡೆಸ್ತಾ ಇದ್ದು, ಅಮೆರಿಕಾದಲ್ಲೂ ಕಂಪನಿ ಹೊಂದಿದ್ದಾರೆ. 10 ಕೋಟಿಗೂ ಅಧಿಕ ಆಸ್ತಿ ಹೊಂದಿದ್ದಾರೆ. ಆದ್ರೀಗ ವೈಭೋಗದ ಜೀವನದ ಬಗ್ಗೆ ವೈರಾಗ್ಯ ಮೂಡಿ ಸನ್ಯಾಸತ್ವ ಸ್ವೀಕರಿಸಿದ್ದಾರೆ.
ಅವ್ರ ಲೈಫ್ ಇವಾಗ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿರುತ್ತೆ. ಮುಂಚೆ ಎಲ್ಲ ಕೆಲಸ, ಎಲ್ಲ ಸಂಸಾರಿಕ ಕೆಲಸಗಳನ್ನು ಮಾಡ್ತಾಯಿದ್ರು, ನಡ್ಕೊಳ್ತಾಯಿದ್ರು. ಫೋನ್ ಆಯಿತು, ಗಾಡಿಗಳಾಯಿತು, ಮನೆ ಆಯಿತು, ಹಾಸಿಗೆ ಆಯಿತು, ಬೆಡ್ ಆಯಿತು, ಪಿಲ್ಲೋ ಆಯಿತು, ರೈಟ್? ಇದೆಲ್ಲ ಬಿಟ್ಟುಬಿಟ್ಟು ಇವಾಗ ಹೊಸ ಲೈಫನ್ನು ಈ ಏಜಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಎಷ್ಟು ಧೈರ್ಯ ಇರ್ಬೋದು ಇವರಲ್ಲಿ.
ಎಂ ಫಾರ್ಮಾ ಮುಗಿಸಿ ಔಷಧೋದ್ಯಮದಲ್ಲಿ ತೊಡಗಿದ್ದ ದಿಲೀಪ್ ಕುಮಾರ್ ತಮ್ಮ ಮೂವರು ಹೆಣ್ಣು ಮಕ್ಕಳು, ಕುಟುಂಬಸ್ಥರಿಗೆ ಆಸ್ತಿ ಬಿಟ್ಟು ಒಂದಷ್ಟು ದಾನ ಮಾಡಿ ಜೈನ ಭಗವತಿ ದೀಕ್ಷೆ ಪಡೆದಿದ್ದಾರೆ.
ನನ್ನ ಫ್ಯಾಮಿಲಿಗೆ ನಾನು ಸುಮಾರು ಒಂದು ಎಷ್ಟೋ ವರ್ಷದಿಂದ ಅವರಿಗೆ ಇದ್ರ ಬಗ್ಗೆ ಹೇಳಿಬಿಟ್ಟು ಅವರಿಗೆ ಪ್ರಿಪೇರ್ ಮಾಡಿದ್ದೀನಿ. ಅದಕ್ಕೆ ಅವರಿಗೆ ಇಷ್ಟೊಂದು ಅದು ಕಷ್ಟಕರ ಆಗಲ್ಲ ಅಂತ ನನ್ನ ಯೋಚನೆ. ಅವರು ತುಂಬ ಹೆಮ್ಮೆಯಿಂದ, ತುಂಬ ಖುಷಿಯಿಂದ ನನಗೆ ಈ ಮಾರ್ಗದಲ್ಲಿ ಹೋಗಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ.
ಜೈನ ದೀಕ್ಷೆ ಬಳಿಕ ವಿದ್ಯುತ್ light, mobile, fan, AC, TV ಯಾವುದನ್ನು ಬಳಸುವಂತಿಲ್ಲ. ಸೂರ್ಯಾಸ್ತದ ನಂತರ ಕತ್ತಲಲ್ಲೇ ಕಾಲ ಕಳಿಬೇಕು. ಸಾಕಷ್ಟು ಕಠಿಣ ನಿಯಮ ಪಾಲನೆ ಹಿನ್ನೆಲೆ ಜೈನ್ ಭಗವತಿ ದೀಕ್ಷೆ ವಿಶಿಷ್ಟತೆ ಪಡೆದಿದೆ. ಭೀಮೇಶ್ ಪೂಜಾರ್, TV9, Raichur.